ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಘಮ ಘಮ ಅನ್ನುವಂಥ ಬಿಸಿ ಬಿಸಿ avarekaalu huli, ಸಿಂಪಲ್ ಅವರೆಕಾಳು ಹುಳಿನ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದಕ್ಕೆ ಏನೇನು ಬೇಕು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಜಸ್ಟ್ 10ರಿಂದ 15 ನಿಮಿಷ ಆದರೆ ಈ ಹೊರಗಡೆನೆ ಪಾತ್ರೆನಲ್ಲೇ ಮಾಡ್ಕೊಳ್ಳೋದು ತುಂಬಾ ರುಚಿಯಾಗಿರುತ್ತೆ. ನೀವು ಕುಕ್ಕರ್ನಲ್ಲಿ ಮಾಡೋದಿದ್ರೆ ಅದನ್ನು ಕೂಡ ಯಾವ ರೀತಿ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ನಾನಿವತ್ತು ಸಿಂಪಲ್ ಆಗಿ ಅವರೆಕಾಳು ಹುಳಿ ಮಾಡ್ತಾ ಇದ್ದೀನಿ, ಒಣ ಅವರೆಕಾಳು ಹುಳಿ. ಒಬ್ಬ ವ್ಯೂವರ್ಸ್ ಕೇಳಿದ್ರು, ಅವ್ರಿಗೋಸ್ಕರ ಮಾಡ್ತಾ ಇದ್ದೀನಿ ವಿಡಿಯೋ. ನಾನಿಲ್ಲಿ ಬೇಳೆ ಸಾಂಬಾರು ಪುಡಿ ತಗೊಂಡಿದ್ದೀನಿ. ಒಂದು ಟೈಮ್ಗೆ 2.5 ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ ತಗೊಂಡಿದ್ದೀನಿ. ನಿಮ್ಮ ಮನೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ತಗೊಳ್ಳಿ. ಇದು ಒಣ ಅವರೆಕಾಳು, ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ 2 ಜವಾರಿ ಟೊಮೊಟೊ, ಒಂದು ಜಾಮೂನ್ ಟೊಮೊಟೊ ಅಥವಾ ಫಾರ್ಮ್ ಟೊಮೊಟೊ ಅಂತೀವಲ್ಲ, ಅದನ್ನು ತಗೊಂಡಿದ್ದೀನಿ. ಜವಾರಿ ಹಾಕಿದ್ರೆ ತುಂಬಾ ಹುಳಿ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಮುಗಿಸ್ಕೊಳ್ಳಿ. ಅರ್ಧ ಈರುಳ್ಳಿ ತಗೊಂಡಿದ್ದೀನಿ. ಶುಂಠಿ ಒಂದು 1/4 ಇಂಚಷ್ಟಿದೆ. ಹುಣಸೆಹಣ್ಣು ಒಂದು ಅರ್ಧ ನಿಂಬೆಹಣ್ಣಷ್ಟು, ಹುರ್ಗಡ್ಲೆ 1-1.5 ಸ್ಪೂನಷ್ಟು ಹುರ್ಗಡ್ಲೆ ಇದೆ. ಜೀರಿಗೆ 1/4 ಸ್ಪೂನಷ್ಟು, ತೆಂಗಿನಕಾಯಿ ತುರಿ 2 ಸ್ಪೂನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು 1-2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಒಗ್ಗರಣೆ ಐಟಮ್ಸು. ಬೆಳ್ಳುಳ್ಳಿ ಒಂದು ಗೆಡ್ಡೆ ಜಜ್ಜಿಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಅರ್ಧ ಗೆಡ್ಡೆ, ಒಂದು ಗೆಡ್ಡೆನಲ್ಲಿ ಸಾಂಬಾರ್ಗೆ ರುಬ್ಬೋದಿಕ್ಕೆ ಅರ್ಧ ತೊಗೊಂಡಿದ್ದೀನಿ, ಒಗ್ಗರಣೆಗೆ ಅರ್ಧ ತೊಗೊಂಡಿದ್ದೀನಿ. ಸಾಸಿವೆ 1/4 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪಿದೆ, 1 ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ. ತುಂಬ ಸಿಂಪಲ್ಲು. ಇದನ್ನು ಕೂಡ ನಾನು ಮಡಿಕೇಲಿ ಮಾಡ್ತಾ ಇದ್ದೀನಿ. ಮಡಿಕೇಲಿ ಮಾಡಲ್ಲ ಅನ್ನೋದಾದ್ರೆ ಕುಕ್ಕರ್ನಲ್ಲಿ ಒಂದು ವಿಸಲ್ ಕೂಗಿಸ್ಕೊಳ್ಳಿ. ರುಬ್ಬಿರೋಂಥ ಮಸಾಲ ಎಲ್ಲ ಹಾಕ್ಬಿಟ್ಟು. ಮಡಿಕೇಲಿ ಮಾಡೋ ಪ್ರೊಸೀಜರೇ ಬೇರೆ, ಕುಕ್ಕರ್ನಲ್ಲಿ ಮಾಡೋ ಪ್ರೊಸೀಜರೇ ಬೇರೆ. ಕುಕ್ಕರ್ನಲ್ಲಿ ಮಾಡೋದಾದ್ರೆ ನೀವು ಅವರೆಕಾಳು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ತೊಳೆದು ಅವರೆಕಾಳು ಹಾಕೊಂಡು ಏನೇನು ರುಬ್ತೀವಲ್ಲ ಎಲ್ಲ ಮಸಾಲ ರುಬ್ತೀನಿ ಇಲ್ಲಿ, ಅದೆಲ್ಲನೂ ಹಾಕೊಂಡು ಉಪ್ಪೆಲ್ಲ ಹಾಕ್ಬಿಟ್ಟು ಒಂದು ವಿಸಲ್ ಕೂಗಿಸ್ಕೊಂಡು ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಕೊಂಡ್ರೆ ಅವರೆಕಾಳು ಹುಳಿ ರೆಡಿ ಆಗುತ್ತೆ. ಮಡಿಕೇಲಿ ಮಾಡೋದ್ರಿಂದ ಮಸಾಲೆ ಎಲ್ಲನೂ ಲಾಸ್ಟಿಗೆ ಹಾಕೊಳ್ತೀನಿ. ಅವರೆಕಾಳನ್ನ ಮೊದಲು ಹುರಿದ್ಬಿಟ್ಟು ಬೇಯೋದಿಕ್ಕೆ ಹಾಕೋಬೇಕಾಗುತ್ತೆ. 4 ಜನಕ್ಕೆ ಸಾಂಬಾರು ಮಾಡ್ತಾ ಇದ್ದೀನಿ. ಮಡಿಕೆನಲ್ಲಿ 1 ಲೀಟರ್ಷ್ಟು ನೀರು ತೊಗೊಂಡಿದ್ದೀನಿ, ಕಾಯೋದಿಕ್ಕಿಡೋಣ. ನೀವು ಕುಕ್ಕರ್ಗೆಲ್ಲ ಹಾಕೋದಾದ್ರೆ ಒಂದು ಅರ್ಧ ಲೀಟ್ರಿಂದ 3/4 ಲೀಟರ್ಷ್ಟು ನೀರು ಹಾಕೊಂಡ್ರೆ ಸಾಂಬಾರು ಸಾಕಾಗುತ್ತೆ. ಬಾಣಲಿ ಬಿಸಿಯಾಗಿದೆ, ಈಗ ಅವರೆಕಾಳು ಹಾಕೊಳ್ಳೋಣ. ನೀವು ಈ ಅವರೆಕಾಳು ಬದಲು ಕಡಲೆಕಾಳು, ಹೆಸರು ಕಾಳು, ಅಲಸಂದಿ ಕಾಳು, ಈ ಕಾಳಿನ ಜಾಗದಲ್ಲಿ ಯಾವುದೇ ಕಾಳನ್ನು ಈ ತರ ಡ್ರೈ ರೋಸ್ಟ್ ಮಾಡಿ ಸೇಮ್ ಸಾಂಬಾರು ಮಾಡ್ಕೊಳ್ಬೋದು. ಇದು ರುಬ್ಬಾಕ್ತೆ ಕೂಡ ಮಾಡ್ಬೋದು. ತೆಂಗಿನಕಾಯಿ ಏನು ಬೇಡ ಅನ್ನೋದಾದ್ರೆ ನಾನೊಂದು ಹುಳ್ಳಿ ಕಳ್ಳುಳ್ಳಿ ತೋರಿಸ್ಕೊಟ್ಟಿದ್ನಲ್ಲ, ಅದೇ ರೀತಿಯಲ್ಲಿ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ತರಕಾರಿ ಹಾಕಿ ಮಾಡ್ಕೊಳ್ಳೋದಾದ್ರೆ ನೀವು ಬದನೆಕಾಯಿ, ಆಲೂಗೆಡ್ಡೆ ಅವೆರಡು ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಒಂದೆರಡು ಬದನೆಕಾಯಿ, ಒಂದೆರಡು ಆಲೂಗೆಡ್ಡೆ ಕೂಡ ಹಾಕೊಳ್ಬೋದು. ನೋಡಿ, ಅವರೆಕಾಳು ಒಂದ್ 2.5ರಿಂದ 3 ನಿಮಿಷದಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಕಲರ್ ಕೂಡ ಚೇಂಜ್ ಆಗಿದೆ. ಫ್ರಿಜ್ಜಿಂದಾದ್ರೆ ಇನ್ನೊಂದು ಅರ್ಧ ನಿಮಿಷ ಜಾಸ್ತಿ ತಗೊಳುತ್ತೆ ಫ್ಲೇಮು. ಫ್ರೈ ಮಾಡಿ ಈಗ ಸ್ಟವ್ ಆಫ್ ಮಾಡೋಣ.
ಹುರಿದಿರೋಂಥ ಅವರೆಕಾಳನ್ನ ನೀರ್ಗೆ ಹಾಕೊಳ್ಳೋಣ. ಬಿಸಿ ಬಿಸಿ ಇದ್ದಂಗೆ ನೀರ್ಗೆ ಹಾಕಿದ್ರೆ ಅದು ಬೇಗ ಸಾಫ್ಟ್ ಆಗುತ್ತೆ, ಬೇಗ ಕೂಡ ಬೇಯುತ್ತೆ ನಿಮಗೆ. ಕುಕ್ಕರ್ಗೆ ಹಾಕೋದಿದ್ರು ಅಷ್ಟೇ, ಅಥವಾ ಹೊರಗಡೆ ಮಾಡೋದಿದ್ರು ಅಷ್ಟೇ, ಈ ತರ ಉಪ್ಸಾರು ಮಾಡೋದಿದ್ರು ಅಷ್ಟೇ, ಅವರೆಕಾಳು ಹುಳಿ ಮಾಡೋದಿದ್ರು. ಮತ್ತೆ ಕೆಲವ್ರು ಕೇಳಿದ್ರು ಒಣ ಅವರೆಕಾಳು ಬೇಗ ಬೇಯುತ್ತಾ ಅಂತೇಳಿ. ಈ ತರ ಡ್ರೈ ರೋಸ್ಟ್ ಮಾಡಿ ಉಪಯೋಗಿಸಿದ್ರೆ ಎಲ್ಲ ಅವರೆಕಾಳು ಕುಕ್ಕರ್ನಲ್ಲಾದ್ರೆ ಒಂದು ವಿಸಲ್ಗೆ ಬೇಯುತ್ತೆ. ಹೊರಗಡೆ ಆದ್ರೆ ಒಂದು 10ರಿಂದ 15 ನಿಮಿಷದೊಳಗಡೆ ಸಾಂಬಾರ್ ರೆಡಿ ಆಗುತ್ತೆ. ಇದು ಮನೆ ಅವರೆಕಾಳು. ನೀವೇನಾದ್ರು ಸ್ಟೋರಿಂದ ತರೋದಾದ್ರೆ ಸ್ವಲ್ಪ ಚೆನ್ನಾಗಿ ಅದು ಪ್ರಿಸರ್ವೇಟಿವ್ ಏನಾದ್ರು ಹಾಕಿರ್ತಾರೆ, ಚೆನ್ನಾಗಿ ತೊಳೆದು ಒಂದ್ 2-3 ಸಲ ಯೂಸ್ ಮಾಡ್ಕೊಳ್ಳಿ. ಹುರಿದಿರೋಂಥ ಕಾಳನ್ನ ಹೀಗೆ ಕೂಡ ತಿನ್ನಬಹುದು, ಅಲ್ಲಿ ಗಟ್ಟಿ ಇರೋರು ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲ ಕಾಳನ್ನು ಅಷ್ಟೇ ಹುರಿದ್ಬಿಟ್ಟು ಈ ತರ ತಿನ್ನಬಹುದು, ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ. ನಾನು ಟೊಮೊಟೊ ಹಣ್ಣನ್ನ ಸ್ವಲ್ಪ ಮಧ್ಯಕ್ಕೆ ಎರಡೆರಡು ಭಾಗ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಹಣ್ಣು ಚೆನ್ನಾಗಿದೆಯಲ್ವಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೊಮೊಟೊ ಹಣ್ಣನ್ನ ರುಬ್ಬದಕ್ಕೆ ಉಪಯೋಗಿಸ್ಕೊಳ್ತೀನಿ, ಹಾಗಾಗಿ ಉಂಡೆನೆ ಹಾಕೊಳ್ತೀನಿ. ಒಂದೆರಡು ನಿಮಿಷ ಇದು ನೀರಲ್ಲಿ ಕುದ್ದ ತಕ್ಷಣ ಇದನ್ನ ಹೊರಗಡೆ ತೆಗೆಯೋಣ. ಈಗ ಅವರೆಕಾಳು ಮತ್ತೆ ಟೊಮೊಟೊ ಹಣ್ಣನ್ನ ಕುದೀತಾ ಇರೋ ನೀರ್ಗೆ ಹಾಕೊಳ್ಳೋಣ. ನೋಡಿ, ಮಡಿಕೆಯಲ್ಲಿ ನೀರು ಕುದೀತಾ ಇದೆ. ಆ ಕುದಿಯೋ ನೀರಿಗೆ ಅವರೆಕಾಳು ಮತ್ತೆ ಟೊಮೊಟೊ ಹಣ್ಣು ಹಾಕೊಳ್ಳೋಣ. ಒಂದೆರಡು ನಿಮಿಷ ಬಿಟ್ಕೊಂಡು ಟೊಮೊಟೊ ಹಣ್ಣನ್ನೆಲ್ಲ ತೆಗೆದಿಟ್ಕೊಬಿಡಿ ಈಚೆಗೆ. ಸ್ವಲ್ಪ ಹಸಿ ವಾಸನೆ ಹೋಗುತ್ತೆ, ಸಾಂಬಾರ್ ಕೂಡ ತುಂಬಾ ಚೆನ್ನಾಗಿ ಗಟ್ಟಿ ಬರುತ್ತೆ. ಟೊಮೊಟೊ ಹಣ್ಣು ಒಂದೆರಡು ನಿಮಿಷ ಬೇಯಿಸಿ ರುಬ್ಬೋದ್ರಿಂದ, ಅಥವಾ ತುಂಬಾ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಬೇಯೋದಕ್ಕೆ ಕೂಡ ಹಾಕೊಳ್ಬೋದು ನೀವು. ಈಗ ಮಸಾಲೆ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ಶುಂಠಿ, ಹುರ್ಗಡ್ಲೆ, ಸ್ವಲ್ಪ ಜೀರಿಗೆ, ತೆಂಗಿನಕಾಯಿ ತುರಿ, ಈರುಳ್ಳಿ, ಹುಣಸೆಹಣ್ಣು, ಈರುಳ್ಳಿ. ಹುಣಸೆಹಣ್ಣು ತೊಳೆದಿಟ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಸಾಫ್ಟ್ ಇರುತ್ತೆ. ಎಲ್ಲನೂ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೀನಿ. ನೀರು ಹಾಕಿದ್ದೇನೆ. ನೀರು ಆಮೇಲೆ ಟೊಮೊಟೊ ಹಾಕೊಂಡು ರುಬ್ಕೊಂಡ್ರೆ ನಮ್ಗೆ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಮಸಾಲೆ ರುಬ್ಬೋದಕ್ಕೆ ಬೇಕಾಗುತ್ತೆ. ಹಾಕಿದ್ದು ಜಸ್ಟ್ ಒಂದೆರಡೇ ನಿಮಿಷ ಅಷ್ಟೇ. 2 ನಿಮಿಷ ಬೇಯಿಸ್ಕೊಂಡು ಸ್ವಲ್ಪ ಬಿಸಿ ಇದೆ. ಈ ಟೊಮೊಟೊ ಹಣ್ಣನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಬೇಕಾದ್ರೆ ಹಾಕೊಳ್ಳಿ. ಇದಕ್ಕೆ ನೀರು ಹಾಕಿಲ್ಲ. ಹುರ್ಗಡ್ಲೆ ಮತ್ತು ತೆಂಗಿನಕಾಯಿನ ಹಾಗೆ ರೋಸ್ಟ್ ಫ್ರೈ ಮಾಡಿದ್ದೀನಿ, ಸಾರಿ ರುಬ್ಬಿದ್ದೀನಿ. ಯಾಕೆಂದರೆ ಟೊಮೊಟೊ ರಸ ಎಲ್ಲ ಬರುತ್ತಲ್ಲ, ತುಂಬ ಲಿಕ್ವಿಡ್ ಆಗುತ್ತೆ ಅಂತೇಳಿ. ಇದಕ್ಕೆ ನೀವು ಸಾಂಬಾರ್ ಪುಡಿ ಹಾಕೊಂಡು ಕೂಡ ರುಬ್ಬೋದು. ನಾನು ಸ್ವಲ್ಪ ಜಾರ್ ಚಿಕ್ಕ ತಗೊಂಡಿರೋದ್ರಿಂದ ಸಾಂಬಾರ್ ಪುಡಿ ಹಾಗೆ ಮಿಕ್ಸ್ ಮಾಡ್ಕೊಳ್ತೀನಿ ರುಬ್ಬಾದ್ಮೇಲೆ. ಈಗ ಇದನ್ನ ರುಬ್ಕೊಳ್ಳೋಣ. ಈ ಥರ ನುಣ್ಣಗೆ ಪೇಸ್ಟ್ ಬರುತ್ತೆ, ಈ ಥರ ರುಬ್ಕೊಳ್ಬೋದು. ನೀವು ಟೊಮೊಟೊ ಎಷ್ಟೇ ಹಾಕಿದ್ರು ಈ ಹುರಿದಿರೋ ಕಾಳುಗಳಿಗೆ ಸ್ವಲ್ಪ ಹುಳಿ ಹಾಕಿದ್ರೆ, ಹುಣಸೆ ಹುಳಿ ಹಾಕಿದ್ರೇನೆ ಅದು ರುಚಿ ಬರೋಂಥದ್ದು. ಹಾಗಾಗಿ ಹುಣಸೆ ಹುಳಿ ಜೊತೆಗೇನೆ ಹಾಕೋಬೇಕಾಗುತ್ತೆ. ಸಾಂಬಾರ್ ಪುಡಿ ನೀವು ಇಲ್ಲಿ ಹುರ್ಗಡ್ಲೆ ಬೇಡ, ತುಂಬ ಅಸಿಡಿಟಿ ಆಗುತ್ತೆ ಅನ್ನೋದಾದ್ರೆ ಸ್ವಲ್ಪ ಹುರಿದಿರೋಂಥ ಅಕ್ಕಿ ಹಿಟ್ಟನ್ನ ಒಂದು ಅರ್ಧ ಸ್ಪೂನಷ್ಟು ಹಾಕೊಳ್ಬೋದು. ನಾನು ಸಾಮಾನ್ಯ 6-7 ಜನಕ್ಕೆ ಮಾಡೋದಾದ್ರೆ ಈ ಥರ ಮಸಾಲ ರುಬ್ಬೋದಿಲ್ಲ, ಹಾಗೆ ಜಸ್ಟ್ ಪುಡಿನ ಕಲಸು ಒಯ್ತೀವಿ, ತರಕಾರಿ ಎಲ್ಲ ಹಾಕ್ತೀವಿ. ಇಲ್ಲಿ ಬರೀ 3 ಜನಕ್ಕೆ ಮಾಡೋದ್ರಿಂದ ಕಾಳು ಕ್ವಾಂಟಿಟಿ ಕಡಿಮೆ ಇದ್ದಾಗ ಸಾಂಬಾರು ಗಟ್ಟಿ ಬರಲ್ಲ. ಅದು ಗಟ್ಟಿ ಬರಲಿ ಸ್ವಲ್ಪ ಹೊಂದ್ಕೊಳ್ಳಿ ಅಂತೇಳಿ ಈ ತರ ರುಬ್ಬ ಹಾಕೊಳ್ತಾ ಇದ್ದೀನಿ ಅಷ್ಟೇ.
ಅದಕ್ಕೆ ಈ ಮಸಾಲೆ ರುಬ್ಬಿದ್ವಿವಲ್ಲ ಅದನ್ನ ಹಾಕೊಳ್ಳೋಣ. ಸಾಂಬಾರು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಇವಾಗ ನೀವು ಹೆಚ್ಚಿಸ್ಕೊಳ್ಬೋದು. ಅವರೆಕಾಳು ಕೂಡ ಒಂದು 10 ನಿಮಿಷ ಅಷ್ಟೇ ಆಗಿದೆ ಕುದಿಯೋದಿಕ್ಕಾಕಿ. ಉಪ್ಪನ್ನ ಇವಾಗಲೇ ಹಾಕಬಾರ್ದು, ಸ್ವಲ್ಪ ಸಾಂಬಾರ್ ಪುಡಿ ಎಲ್ಲಾನು ಬೇಯಬೇಕಾಗತ್ತೆ. ನೀವು ಹೊರಗಡೆ ಏನಾದ್ರು ಈ ತರ ತರಕಾರಿ ಹಾಕಿ ಪಾತ್ರೆನಲ್ಲಿ ಮಾಡ್ತೀವಿ ಅಂತಂದ್ರೆ ಉಪ್ಪನ್ನ ಮೊದಲೇ ಹಾಕಬಾರ್ದು, ತರಕಾರಿ ಎಲ್ಲ ಬೇಯೋದಿಲ್ಲ. ಕುಕ್ಕರ್ಗಾದ್ರೆ ಒಂದೇ ಸಲ ಎಲ್ಲ ಹಾಕಿಟ್ಬಿಡ್ತೀವಿ. ಹುಣಸೆಹಣ್ಣು ಮತ್ತೆ ಉಪ್ಪನ್ನ ಆದಷ್ಟು ಕೊನೆಯಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಕುದೀಲಿ. ಸಾಂಬಾರು ಒಂದು 5 ನಿಮಿಷದಿಂದ ಕುದೀತಾ ಇದೆ. ಅದಕ್ಕೆ ಉಪ್ಪು ಹಾಕೊಳ್ಳೋಣ. ಸಾಂಬಾರ್ಗೆ ಎಷ್ಟು ಬೇಕೋ ನೋಡಿ ಉಪ್ಪು ಹಾಕೊಳ್ಳಿ. ತುಂಬಾ ಉಪ್ಪು ಬರುತ್ತೆ ಅಂದಾಗ ಸ್ಟವ್ ಸಣ್ಣ ಮಾಡ್ಕೊಂಡು ಈ ತರ ಒಂದು ಸೌಟನ್ನ ಇಟ್ಬಿಟ್ರೆ ನಿಮಗೆ ಉಪ್ಪಂದಿ ಹೊರಗಡೆ ಎಲ್ಲ ಸುರಿಯೋದಿಲ್ಲ. ಅದು ಮಡಿಕೆಯಲ್ಲಿ ನಿಮಗೆ ಸಿಮ್ಮಲ್ ಮಾಡಿದ್ರೆ ಸಾಕು. ಅಷ್ಟು ಮಡಿಕೆ ಸ್ವಲ್ಪ ಹೀಟ್ ಆದ ತಕ್ಷಣ ಬೇಗ ಉಪ್ಪು ಬಂದ್ಬಿಡುತ್ತೆ ಪಾತ್ರೆಗಳಿಗಿಂತ. ಸಾಂಬಾರು ಅಷ್ಟೇ ಒಂದು 10ರಿಂದ 15 ನಿಮಿಷದಲ್ಲಿ ಸಾಂಬಾರು ರೆಡಿ ಆಗುತ್ತೆ. ನೀವು ಕುಕ್ಕರಲ್ಲಿ ಮಾಡೋದಕ್ಕಿಂತ ತುಂಬಾನೇ ರುಚಿಯಾಗಿರುತ್ತೆ. ನೋಡಿ, ಸಾಂಬಾರು ರೆಡಿಯಾಗಿದೆ. ಉಪ್ಪೆಲ್ಲ ಹಾಕಿ ಒಂದು 5 ನಿಮಿಷ ಅಷ್ಟೇ ಬೇಯಿಸಿದ್ದೀನಿ. ಈ ಮಡಿಕೆಯಲ್ಲಿ ಮಾಡ್ತಾ ಇರೋದ್ರಿಂದ ಪೂರ್ತಿ ಸಿಮ್ಮಲ್ಲೇ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಸ್ವಲ್ಪ ಫ್ಲೇಮು ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡ್ರು ಕೂಡ ಉಪ್ಪು ಬಂದು ಸುರಿದೋಗುತ್ತೆ. ಅವರೆಕಾಳು ಬೆಂದಿದೆ ಚೆಕ್ ಮಾಡ್ಕೊಳ್ಳಿ, ಬೆಂದಿದೆ. ಸಾಂಬಾರು ಕೂಡ ಉಪ್ಪು ಖಾರ ಟೇಸ್ಟ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ ಹುಳಿ ಎಲ್ಲನೂ. ಒಂದು 10ರಿಂದ 15 ನಿಮಿಷ ಸಾಕು ನೋಡಿ. ಸಿಮ್ಮಲ್ಲೇ ಮಾಡೋದ್ರಿಂದ ಗ್ಯಾಸ್ ಕೂಡ ಸೇವ್ ಆಗುತ್ತೆ, ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋಣ. ಪಕ್ಕದಲ್ಲಿ ಇನ್ನೊಂದು ಸ್ಟವ್ನಲ್ಲಿ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಜಸ್ಟ್ 1ರಿಂದ 1.5 ಸ್ಪೂನ್ ಅಷ್ಟು ಎಣ್ಣೆ ಆದ್ರೆ ಸಾಕಾಗುತ್ತೆ. ಎಣ್ಣೆ ಕಾಳು ಬೇಯೋದು ಕೂಡ ಎಲ್ಲೂ ಉಪಯೋಗಿಸಿಲ್ಲ ನಾವು, ಜಸ್ಟ್ ಒಗ್ಗರಣೆಗೆ ಮಾತ್ರ ಉಪಯೋಗಿಸ್ತಾ ಇದೀವಿ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಸಾಸಿವೆ ಹಾಕೊಳ್ಳೋಣ. ಲಾಸ್ಟಲ್ಲಿ ಒಗ್ಗರಣೆ ಕೊಡೋದ್ರಿಂದ ಸಾಂಬಾರ್ಗಳಿಗೆ ತುಂಬಾನೇ ಟೇಸ್ಟಿಯಾಗಿರುತ್ತೆ ಸಾಂಬಾರ್ಗಳು. ಸ್ವಲ್ಪ ಸಾಸಿವೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕೊಳ್ಳಿ. ಒಂದು 3-4 ಸೆಕೆಂಡ್ ಬಿಟ್ಕೊಂಡು ಈರುಳ್ಳಿ ಹಾಕೊಳ್ಳಿ. ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಬೇಕು, ಆ ಥರ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳ್ತಿದ್ದೀನಿ. ನೋಡಿ, ಒಗ್ಗರಣೆ ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಸಿ ಹಸಿ ಇರಬಾರ್ದು. ಇದನ್ನ ಈ ಸಾಂಬಾರ್ಗೆ ಹಾಕೊಳ್ಳೋಣ. ಒಂದೇ ಒಂದು ನಿಮಿಷ ಸಿಮ್ಮಲ್ಲಿ ಕುದಿಸ್ಕೊಂಡ್ರೆ ಸಾಕು. ಸಾಂಬಾರ್ ರೆಡಿಯಾಗಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಸ್ಟವ್ ಆಫ್ ಮಾಡಿದ್ದೀನಿ, ಸರ್ವ್ ಮಾಡ್ಕೊಳ್ಳೋಣ.
ಈ ಸಾಂಬಾರ್ನ ಊಟ ಎಲ್ಲ ಆದ್ಮೇಲೆ ಒಂದು ಲೋಟಿಗೆ ತಿಳಿ ಸಾಂಬಾರ್ ಹಾಕೊಂಡು ಕುಡಿದ್ರೆ ನೆಗಡಿ ಕೂಡ ಕಡಿಮೆ ಆಗುತ್ತೆ. ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಅದಕ್ಕೆ ಅವರೆಕಾಳು ಹುಳಿ ಹಾಕೊಳ್ತಿದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ ಏನಾದ್ರು ಫಿಶ್ ತಿನ್ನೋದಾದ್ರೆ ಕರ್ಮೀನ್ ಸಿಗುತ್ತಲ್ಲ, ಅದನ್ನ ಹುರಿದ್ಬಿಟ್ಟು ಕರ್ಮೀನ್ ಹುಳಿ ಕೂಡ ಮಾಡ್ಕೊಳ್ಬೋದು. ನೋಡಿ ಸಾಂಬಾರ್ ಎಷ್ಟು ಚೆನ್ನಾಗಿ ಗಟ್ಟಿ ಬಂದಿದೆ. ಮುದ್ದೆ ಜೊತೆಗಂತೂ ಏಳ್ ಮಾಡಿಸ್ದಂಗಿರುತ್ತೆ. ಹುಳುಳಿ ಖಾರ ಖಾರವಾಗಿ ತುಂಬಾ ರುಚಿಯಾಗಿರುತ್ತೆ. ಬಾಯಿ ಕೆಟ್ಟಿದೆ, ರುಚಿ ಇಲ್ಲ ಅಥವಾ ಏನೋ ಫೀವರ್ ಬಂದು ಏನಾದ್ರು ಸ್ವಲ್ಪ ಟೇಸ್ಟ್ ಕಮ್ಮಿ ಆಗಿದೆ ಅಂದಾಗ ಈ ತರ ಸಾಂಬಾರ್ ಮಾಡ್ಕೊಂತೀನಿ, ತುಂಬಾನೇ ಚೆನ್ನಾಗಿರುತ್ತೆ. ಜಾಸ್ತಿ ಜನಕ್ಕೆ ಮಾಡ್ಬೇಕಂದಾಗ ಸ್ವಲ್ಪ ತರಕಾರಿ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye.